ಎಲ್ಲರಿಗೂ ನಮಸ್ಕಾರ. ನಾವು ರಾಣೆಬೆನ್ನೂರು ತಾಲೂಕಿನ ಹನುಮಾಪುರದ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿಗಳು.
I wish that I could carve out my emotions in a healthy manner
ಈಗ ನಾವು ನಿಮ್ಮ ಮುಂದೆ ಚಿಕ್ಕದೊಂದು ನಾಟಕ ಪ್ರಸ್ತುತಪಡಿಸುತ್ತೇವೆ.
and just become the person that actually matters.
ನಾಟಕದ ಹೆಸರು ಅಧಿಕಾರ. ಜ್ಞಾನಪೀಠ ಪ್ರಶಸ್ತಿ ಪಡೆದ Girish ಕಾರ್ನಾಡವರ
ನಾಟಕ ತಲೆದಂಡದ ಒಂದು ಭಾಗ.
Every day I drive my car to my little town
ಸಮಾಜ ಸುಧಾರಕ ಮತ್ತು ಅಧಿಕಾರಸ್ಥ ದೊರೆಗಳ ನಡುವಿನ ಸಂಘರ್ಷವೇ ಈ ನಾಟಕದ ಕಥಾವಸ್ತುವಾಗಿದೆ.
and I find some peace in the
ಅತ್ಯಂತ ಸೂಕ್ಷ್ಮ ಸಂವೇದನಾಶೀಲ ಟಾಕಲಾಟಗಳ ಜಿಜ್ಞಾಸೆಯು
ಸಭಾ ಸಮಾಜಕ್ಕೆ ಸಲ್ಲಿಸುವ ಕಾಯಕವಾಗಿದೆ ಎಂಬುದನ್ನು
stations I on.
ಈ ನಾಟಕ ತಿಳಿಸುತ್ತದೆ.
ಈ ನಾಟಕ ತಿಳಿಸುತ್ತದೆ.
And I wish there was a song with your name as the title.
ನಾಟಕ ಅಧಿಕಾರ.
I wish there was a song with your name as the title. Oh yeah.
ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಭಕ್ತಿರಸವೆಂಬ ತೈಲವನೆರೆದು, ಆಚಾರವೆಂಬ ಭಕ್ತಿಗೆ, ಆಚಾರವೆಂಬ ಭಕ್ತಿಗೆ, ಬಸವಣ್ಣನೆಂಬ ಜ್ಯೋತಿಯು ಬೆಳಗಲು, ಬಸವಣ್ಣನೆಂಬ ಜ್ಯೋತಿಯು ಬೆಳಗಲು, ತೊಳಗಿ ಬೆಳಗು ತಿಥಿತಯ್ಯ,
And the words that I hate, I tend to embrace. Wonder why I'm so opposite, I'm so backwards, upside down. I'm such a clown, but I've got no frown on my little face. Why am I so freaking cute sometimes? Yeah. Such drama queen, such drama queen. And I wish there was a song
ತೊಳಗಿ ಬೆಳಗು ತಿಥಿತಯ್ಯ, ಶಿವನ ಪ್ರಕಾಶ, ಶಿವನ Prakash, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ಜ್ಯೋತಿಯು ಮುಟ್ಟಿಸಲು, ಭಕ್ತಿರಸವೆಂಬ ಜ್ಯೋತಿಯು ಮುಟ್ಟಿಸಲು, ಭಕ್ತಿರಸವೆಂಬ ಜ್ಯೋತಿಯು ಮುಟ್ಟಿಸಲು.
that I could make where you song. 'Cause I'm tired of feeling cold and lonely and sad and depressed. I gotta move on.
ಚೆನ್ನಬಸವಣ್ಣ, ಇಂದಿನ ಅನುಭವ ಮಂಟಪದ ವಿಶೇಷವೇನು ಅಂದರೆ ಮತ್ತಿನ್ನೇನು, ಇವತ್ತು ಶರಣರಾದ ನಾವೆಲ್ಲ ಸೇರಿ ಚರ್ಚಿಸಬೇಕಾದ ವಿಷಯವೇನೆಂದೆ?
ಓಹೋ, ಅದಾ ಮಂಚಣ್ಣನವರು ನಿಮ್ಮ ಮೇಲೆ ಆರೋಪಿಸಿದ ವಿಷಯ.
ಏನು, ಮಂಚಣ್ಣನವರು ಆರೋಪಿಸಿದ ವಿಷಯ ಯಾವುದದು?
ಅದೇ ಬಸವಣ್ಣ, ಭಂಡಾರದ ಹಣವನ್ನು.
ಓಹೋ, ಅದಾ? ಅದಕ್ಕೆಲ್ಲ ತಯಾರಾಗಿದ್ದೀನಿ, ಚಿಂತಿಸುವ ಅಗತ್ಯವಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಅದೇನಂತ ನನ್ನ ಈ ಮನೆಗೆ ಮದುವೆ ಮಾಡಿಕೊಟ್ರೋ ಏನೋ, ಇವರ ರಗಳನೇ ಕೇಳೋದಾತು. ನಾನೇನು ಈ ಮನೆ ಯಜಮಾನಿ ಆಗ್ಬೇಕೆಂದಿದ್ನೇನೋ?
ಯಾರ್ ಬೇಡ ಅಂದ್ರು ಆಗು, ನೀನ ಆಗು. ಅದಕ್ಕಾಗಿ ಪ್ರತಿನಿತ್ಯ ಜಗಳವಾಡ್ತಿದ್ದೀಯಲ್ಲ ನನ್ ಜೊತೆಗೆ.
ಚನ್ನ ಬಸವಣ್ಣ, ಅದ್ಯಾರು ಜಗಳ ಮಾಡುವಂತಿದೆಯಲ್ಲ?
ಜಗಳವೇನು ಬಸವಣ್ಣ, ಜಗಳವೇ ಅದು, ಪ್ರತಿನಿತ್ಯ ಇದೇ ಜಗಳ.
ಯಾಕಿರಬಹುದು ಚನ್ನ ಬಸವಣ್ಣ?
ಬಾ ಹೋಗೋಣ.
ಅದು ಅವರೇ ಬಂದ್ರು ನೋಡು.
ಯಪ್ಪ ಬಸವಣ್ಣ, ನೀನ ನ್ಯಾಯ ಕೊಡು.
ಯಾರ್ ಬೇಡ ಅಂದ್ರು ನನಗೂ ಅದ ಬೇಕಾಗಿತ್ತು. ಬಸವಣ್ಣನವರ ಇದಕ್ ನ್ಯಾಯ ಕೊಡಲಿ.
ಸಮಾಧಾನ ಸಮಾಧಾನ ಗುಡ್ಡವ್ವ, ಸಮಾಧಾನ. ನಿನ್ ಜಗಳದ ಉದ್ದೇಶ ಏನಂತ ನನಗ್ ಗೊತ್ತೈತಿ ಗುಡ್ಡವ್ವ. ನಿನ್ ಸೊಸೆ ಏನೋ ಸಣ್ಣಾಕಿ ಅಂದಂಗ ನೀನ ಸ್ವಲ್ಪ ಸಂಭಾಳಿಸ್ಕೋಬೇಕು ಬೇ. ನನ್ನ ಮಾತು ಕೇಳ್ತಿ ಅಂದ್ರ ಒಂದ್ ಹೇಳ್ತೀನಿ.
ನಿನ್ ಮಾತ್ ಯಾಕೆ ತೆಗೆದಾಕ್ತಪ್ಪ ಬಸಣ್ಣ?
ನೀನು ಅನುಭವಸ್ತಿ ಅದಿ, ತಿಳಿದಾಕಿ. ಆಕಿ ಈ ಮನೆಗೆ ಹೊಸಲು, ಮನೆತನ ಅಂದ್ರ ಏನು ಅಂತ ತಿಳಿದಾಕಿ. ಅದಕ್ಕ ನೀನ ಸ್ವಲ್ಪ ತಿಳಿಸ್ ಹೇಳ್ಬೇಕು ಬೇ.
ಆಯ್ತು ಬಸಣ್ಣ, ನಿನ್ ಮಾತು ನಿಜ ಐತಿ. ಅದಕ್ಕ ನಿನ್ನ ದೊಡ್ಡ ಮನುಷ್ಯ ಅನ್ನೋದು. ನೀ ಹೇಳ್ದಂಗ ಮಾಡ್ತೇನೆ.
ಖುಷಿ ಆತ್ ಗುಡ್ಡವ್ವ, ಇಲ್ಲಿ ತನಕ ತಕ್ ಮಾತಾಡ್ದಿ. ಹೌದು, ನಿನ್ ಧ್ವನಿ ಬಹಳ ಚಂದದ ಅಂತ ಕೇಳಿ, ಹೌದೇನು?
ಅಂತಾರೋ ಯಪ್ಪ.
ಎಲ್ಲಿ ಒಂದ್ ವಚನ ಹೇಳಿ ನೋಡೋಣ.
ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಕ್ಕಿ ಸಾಲಿಗನಾದ, ಹಾಸನಕ್ಕಿ ಸಾಲಿಗನಾದ, ವೇದವನೋದಿ ಹಾರವನಾದ, ವೇದವನೋದಿ ಹಾರವನಾದ, ಕಾಸಿ ಕಮ್ಮಾರನಾದ. ಕರಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ, ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗಸ್ಥಳವ ಅರಿತವನೇ, ಲಿಂಗಸ್ಥಳವ ಅರಿತವನೇ, ಕುಲಜನು ಕುಲಜನು ಕಾಸಿ ಕಮ್ಮಾರ ನಾದ.
ಆಹಾ, ನಂದ ವಚನಾನ ಇಷ್ಟು ಚಂದ ಹಾಡ್ತೀಯಲ್ವೇ ಗುಡ್ಡವ್ವ? ಇಷ್ಟು ಚಂದ ಹಾಡ್ ಹಾಡಾಕಿ ಜನರಿಗೆ ಬುದ್ಧಿ ಹೇಳಾಕಿ ನಿನಗೆ ಬುದ್ಧಿ ಹೇಳ್ಬೇಕೇನ್ ಬೇ ನಾನು?
ಯಪ್ಪ, ಏನೋ ತಿಳಿದ ಮಾಡೇವಿ, ನೀ ಹ್ಯಾಂಗ್ ಹೇಳ್ತೀಯೋ ಹಂಗ.
ಹಂಗಾರ ಒಂದೆರಡು ದಿನದ ಮಟ್ಟಿಗೆ ನಿನ್ ಮನಿ ನಿನ್ ಸೊಸಿ ಕೈಯಾಗ ಒಪ್ಸು, ಆಕಿ ನೋಡ್ಕೊಳ್ಳಿ ಬಿಡೋದನ್ನ. ನೀ ಸಂಗಯ್ಯನ ಮಹಾಮನಿಗೆ ಬರ್ ಬಾ, ಬರ್ತೀಯಾ?
ಯಪ್ಪ, ನಿನ್ನ ಮನೆಗೆ ನಾವಲ್ಲಪ್ಪ. ನೀ ಅಲ್ಲಿ ದಲಿತರನ್ನೆಲ್ಲ ಕರ್ಸ್ಕೊಂಡು ಅವ್ರ ಸಂಗಾಟ ಕುಂತು.
ಅವರೂ ಬರ್ತಾರೆಂಬುದೇನೋ ಖರೆ, ಆದ್ರ ನಿನಗೆಲ್ ಸರಿ ಅನಿಸ್ತದ ಅಲ್ಲಿ ಕೂಡ್ಬೇ. ನೀ ಹಾಡು ಹೇಳು, ಅವರು ಹಾಡ್ತಾರ. ಆಮ್ಯಾಲ ನಿನಗೇನ್ ಅನಿಸ್ತದ ಹೇಳು ಆತ.
ಆಯ್ತಪ್ಪ, ನೀ ಹೇಳಿ ಅಂದ್ಮೇಲೆ ಹಂಗ ಮಾಡ್ತೇನೆ.
ಬಸವಣ್ಣನವರೇ, ತುಂಬಾ ಉಪಕಾರ ಆಯ್ತ್ರಿ. ನಿಮ್ಮ ಮಾರ್ಗದರ್ಶನದಂತೆ ನಡ್ಕೊಳ್ತೀವಿ. ನಾವಿನ್ನು ಬರ್ತೀವಿ.
ಆಯ್ತು, ಹೋಗಿ ಬನ್ನಿ.
ಬಸವಣ್ಣ, ಅರಮನೆ ಸಭಾಕಾರ್ಯಕ್ಕೆ ಹೊರಡುವ ಹೊತ್ತಾಯ್ತು, ನಡೆ ಹೋಗೋಣ.
ಬಾ ಹೋಗೋಣ.
ಬಸವ ಬಸವ ಬಸವ, ಎಲ್ಲಿ ಕೇಳಿದರೂ ಅವನದೇ ಹೆಸರು. ಆಸ್ಥಾನದಲ್ಲಿಯೂ ಅರಮನೆಯಲ್ಲಿಯೂ ದೊರೆಗಳ ಬಾಯಲ್ಲಿಯೂ ಜನರ ಬಾಯಲ್ಲಿಯೂ ಅವನದೇ ಹೆಸರು. ಬಸವ ಬಸವ ಬಸವ.
ಹೌದು ಮಂಚಣ್ಣನವರೇ, ಎಲ್ಲ ಕಡೆಗೂ ಆ ಬಸವಣ್ಣಂದೇ ಹೆಸರು. ಅದೇನೋ ಮೋಡಿ ಮಾಡಿದ್ದನೋ ಏನೋ.
ಕುಂತರು ಬಸವ, ನಿಂತರು ಬಸವ, ಅವನಿಗೆ ತಕ್ಕ ಪಾಠ ಕಲಿಸಲೇಬೇಕು.
ಹೇಗಾದರೂ ಮಾಡಿ ದೊರೆಯ ಕಿವಿ ಹಿಂಡಬೇಕು.
ದೊರೆಗಳ
ಇಲ್ಲ ಸಲ್ಲದ ಆರೋಪ ಹೊರಿಸಿ
ದೊರೆಗಳಿಂದ ಛೀಮಾರಿ ಹಾಕಿಸಬೇಕು.
ಹೌದು ಪಂಡಿತರೇ, ನಿಮ್ಮ ಆಲೋಚನೆ ಸರಿಯಾಗಿದೆ. ನನಗೂ ಹಾಗೆ ಅನಿಸ್ತಿದೆ. ಇಷ್ಟು ವರ್ಷಗಳ ಕಾಲ ನಾವು ಇಲ್ಲಿ ದುಡಿದರೂ ನಮಗೆ ಸಿಗಬೇಕಾದ ಮಂತ್ರಿ ಪದವಿ ನಿನ್ನೆ ಮೊನ್ನೆ ಬಂದ ಆ ಬಸವಣ್ಣನಿಗೆ ಸಿಕ್ಕಿತು.
ಹೌದು ಪ್ರಭು, ಅದು ನಮ್ಮ ಪಾಲಾಗಬೇಕು. ಅವನು ಬಂದಾಗಿಂದನೂ ಪೂಜಾ ಪುನಸ್ಕಾರ ನಡೀತಾ ಇಲ್ಲ, ದೇವಾಲಯಗಳು ಉದ್ಧಾರವಾಗಿಲ್ಲ, ಬರೀ ಶರಣ ಶರಣ ಶರಣ.
ಆ ಮಂತ್ರಿ ಪದವಿಯನ್ನು ಕಿತ್ತು ನಮ್ಮ ಮಂಚಣ್ಣನವರಿಗೆ ಕೊಡಿಸಬೇಕು.
ಆಹಾ, ನಮ್ಮ ಪಂಡಿತರು, ಖುಷಿ ಆಯ್ತು ಪಂಡಿತರೇ, ಬನ್ನಿ ಹೋಗೋಣ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಡಿ ನಡೆಯಾದಿದ್ದೊಡೆ ಕೂಡಲ ಸಂಗಮ ದೇವೆಂತೊಲಿವ ನಯ್ಯ, ಕೂಡಲ ಸಂಗಮ ದೇವೆಂತೊಲಿವ ನಯ್ಯ, ಕೂಡಲ ಸಂಗಮ ದೇವೆಂತೊಲಿವ ನಯ್ಯ.
ರಾಜಾದಿರಾಜ ಮಹಾರಾಜಾದಿರಾಜ
ರಾಜ ಕಾಳಂಜರ ಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ತೂರ ನಿರ್ಘೋಷಣ ಕಲಚೂರ ವಂಶ ಕಮಲ ಭಾಸ್ಕರ ತ್ರಂಬಕ ಪಾದ ಪದ್ಮ ಮಧೂಪ ಶನಿವಾರ ತಿಥಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಹ್ಯಾಂಗೈತಿ ನಮ್ಮ ಹೊಸ ಬಿರುದಾವಳಿ?
ಆಹಾ, ಕಿವಿ ತುಂಬಿ ತುಳುಕು ಹಾಂಗದ ದಣಿ.
ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಅರಕಳಿ ಅನಿಸಿದರೆ ಆಶ್ಚರ್ಯವೇನಿಲ್ಲ.
ಓಹೋ, ಸಂಸ್ಕೃತ ಹೆಚ್ಚಾತೋ ಏನೋ.
ಅದಾದ ನನಗೆ ಗೊತ್ತಿತ್ತು ನೀ ಹಿಂಗಂತೀಯ ಅಂತ. ಹೊಸ ಶಿಲಾಶಾಸನ ಬರ್ಸಿದೆ, ಅದರ ಸಲುವಾಗಿ ಮಂಚಣ್ಣವರು ರಚಿಸಿದರು. ನಾ ಹೇಳಿದ್ದೆ ಅವರಿಗೆ. ಪ್ರಭುಗಳ, ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ್ ಬಂದಿತ್ತು?
ದಣಿ, ಹಿಂಗ ಬಿರುದಾವಳಿ ಬೆಳ್ಕೋಂತ ಹೋದ್ರ ರಾಜಧಾನಿಯಾಗಿರೋ ಅಷ್ಟು ಕಲ್ವಟ್ಟಿದ್ರು ಮಹಾರಾಜರ ಶಾಸನಗಳಿಗೆ ಸಾಕಾಗ್ಲಿಕ್ಕಿಲ್ಲ.
ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ಧಿಸಲಿಕ್ಕೆ ಇದಕ್ಕಿಂತ ಒಳ್ಳೆಯ ಪ್ರಚೋದನೆ ಇನ್ಯಾವುದು? ಚೋಳ ಪಾಂಡ್ಯರ ರಾಜ್ಯ ಅಲ್ಲಿಯ ಸಂಸ್ಕೃತಿಗಿಂತ ಶಿಲೆಗಳ ಸಲುವಾಗಿ ಹೆಸರಾಗಿರೋದೇ ನಮ್ಗೆ ಅನುಕೂಲ.
ಒಂದು ಹೊಸ ಶಾಸನ, ಅದರೊಳಗೆ ಮೆರೆಸಲಿಕ್ಕಂತ ಒಂದು ಹೊಸ ಯುದ್ಧ, ಐನೂರು ಹೊಸ ವೀರಗಲ್ಲು, ಸಾವಿರ ಹಸಿ ವಿಧಿವೀರ ಹಲವು ಮತ್ತು ಈ ಪರಾಕ್ರಮದ ವೆಚ್ಚಕ್ಕಂತ ಹೊಸ ತೆರಿಗೆ, ಬಿಟ್ಟಿ ಕೊಟ್ಟಣ ಗೋಳು.
ನಾವು ಮಹಾರಾಜರ ಪ್ರಜೆಗಳು. ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನ ಸಹಿಸ್ಕೊಳ್ಳೋದು ನಮ್ ಕರ್ತವ್ಯ.
ನಾವು ಮಹಾರಾಜರ ಅಧಿಕಾರಿಗಳು. ಮಹಾರಾಜರ ಪ್ರಜೆಗಳ ಗೋಳನ್ನ ಮಹಾರಾಜರ ಕಿವಿ ಮೇಲೆ ಹಾಕೋದು ನಮ್ಮ ಕರ್ತವ್ಯ.
ಮನುಷ್ಯ ಜೀವನ ನಶ್ವರ ಬಸವಣ್ಣ, ನಾವೆಲ್ಲ ಹೋಗ್ತೀವಿ. ಆದ್ರೆ ಆ ಶಾಸನ ಇನ್ನೊಂದು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನ ದಿಗ ದಿಗಂತಕ್ಕೆ ಹಾಡಿ ಹಬ್ಬಿಸ್ತಾವೆಂಬುದನ್ನ ನೀ ಮರಿತಕ್ಕದ್ದಲ್ಲ.
ಕೊರೆದಿಟ್ಟ ಅಕ್ಷರಗಳನ್ನು ಓದಲಿಕ್ಕೆ ಕಣ್ಣು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದ ಏನಾಗಬೇಕು? ಹೊರಡುವ ಅರ್ಥವನ್ನ ಈ ಮನುಷ್ಯ ದೇಹ ಹೊರಡಿಸ್ತದ. ಅದಕ್ಕ ನಾವು ಮೊದಲು ಮನುಷ್ಯರ ಪರವಿ ಮಾಡ್ಬೇಕು.
ಯಪ್ಪ ಯಪ್ಪ ಯಪ್ಪ, ನೀ ಬಂದ್ರ ಓಲ್ಗಕ್ಕ ಒಗ್ಗರಣೆ ಹಾಕಿದ ಹಂಗಾಕೈತ್ ನೋಡು.
ದಣಿಗಳ, ಇವು ಭಂಡಾರದ ಕಿಲಿಕೈಯಾದವು. ನನ್ನ ಮ್ಯಾಲ ನಂಬಿಕೆ ಇಟ್ಟು ನನಗೊಪ್ಸಿರಿ, ಉಪಕಾರ ಮರೆಯೋದಿಲ್ಲ. ಆದ್ರ ಈಗ ವಜ್ಜೆ ಅನ್ಸಾಕತ್ಯಾವ, ಇವನ್ನ ಹೊಳ್ಳಿ ತಗೋಬೇಕು.
ನಾ ತಗೊಳ್ಳೋದಿಲ್ಲ ಅಂದ್ರ?
ಅರಮನೆಯೊಳಗ ಶಿವಾಲಯ ಅದ, ಅಲ್ಲಿ ಲಿಂಗಕ್ಕ ಅರ್ಪಿಸಿ ಹೋಗ್ತೀನಿ.
ಬಸವಣ್ಣ, ನಾಲ್ಕೈದು ವರ್ಷ ಅದು ಹಬ್ಬ ಹರಿದನ ಬಿಟ್ರ ನೀ ಅರಮನೆ ಹಂತ್ಯಾಕ ಹಾದಿಲ್ಲ. ನಾ ಯಾಕಂತ ಕೇಳಿಲ್ಲ. ಮಹಾರಾಜರಿಗೂ ಭಂಡಾರಿ ಬಸವಣ್ಣನಿಗೂ ಮುರುಗಡೆ ಆಗೈತಿ ಅಂತ ಇಡೀ ರಾಜ ಆಡಿಕೊಳಕತೈತಿ. ಹಿಂಗಿದ್ದು ಈ ಭಂಡಾರದ ಕೀಲಿ ಕೈ ಒಳ್ಳಿ ಇಸ್ಕೊಳ್ಳಿಲ್ಲ. ನಮ್ಮ ಅರಸೊತ್ತಿಗೆಯನ್ನ ಅಂಗಿಸಿ ವಚನ ಬರ್ದಿ ನಿಮ್ಮ ಅನುಭಾವ ಗೋಷ್ಠಿ ಒಳಗ ಹಾಡಿದಿ, ನನಗ್ ಗೊತ್ತೈತಿ.
ನಾ ಮೊದ್ಲೇ ಹೇಳಿದ್ದೆ ದಣಿ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜ್ಯವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ಅಲ್ಲಿ ರಾಜನಿಗೆ ಅಧಿಕಾರ ಅದ. ಆದ್ರ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶ ಇಲ್ಲ.
ಅದೇನೇ ಇರಲಿ ಬಸವಣ್ಣ, ನಾ ಕೇಳೋ ಪ್ರಶ್ನೆಗೆ ನಟ್ಗ ಉತ್ತರ ಹೇಳು. ಬೇರೆ ಯಾವನರ ಅರಸಾಗಿದ್ರ ನನ್ನಷ್ಟು ಸರಳ ಬಿಡ್ತಿದ್ದೇನೋ?
ಇಲ್ಲ ದಣಿ, ಒಪ್ಕೊಂತೀನಿ, ಬಿಡ್ತಿದ್ದಿಲ್ಲ.
ಹಂಗಾರ ನಾ ಹೇಳಿದ್ದು ಕೇಳು. ಹುಡ್ಗಾಟದಾಗ ಅದದ್ದು ಆಗಿ ಹೋಯ್ತು, ಮರ್ತು ಬಿಡದನ. ನನ್ ಮಗ ಎಬಡ ಅರಿವುಗೇಡಿ.
ಛೇ ಛೇ ಮಹಾಪ್ರಭು, ಏನಿ ಮಾತು?
ಮಂಚಣ್ಣ, ನಿನಗನಿಸಿದರ ಹೇಳು. ಈಗಿದ್ದೀಗ ಅವನನ್ನು ಕಟ್ಟಿ ತಂದು ನಿನ್ ಕಾಲಾಗ ಸೇರ್ತೇನೆ.
ಛೇ ಛೇ ಮಹಾಪ್ರಭು, ನಾ ರಾಜ್ಕುಮಾರನ್ನ ಮಾತ್ರ ಯಾಕ್ ತೂರ್ಲಿ? ಅನುಭವ ಗೋಷ್ಠಿನೂ ಕರ್ಲ್ಯಾಕ್ ಹತ್ತಾದ, ಇನ್ನು ಮುಂದೆ ಅದಕ್ಕ ಅರ್ಪಿಸ್ಕೊಳ್ಳೋಣ ಅಂತಿದ್ದೀನಿ.
ನನಗ್ ಸೇರೋದಿಲ್ಲ ಅಂದ್ರ ಇದ ರಾಜ್ಕುಮಾರ. ಜನರು ನನ್ ಮಗನನ್ನ ಯುವರಾಜ ಅಂತ ಕರೆದ್ರ ರಾಣಿ ರಂಭಾವತಿಗೂ ತೃಪ್ತಿಯಾದಿತ್ತು, ನನಗೂ ನೆಮ್ಮದಿ ಆದಿತ್ತು. ಇದು ಇಡೀ ಆಸ್ಥಾನಕ್ಕೆ ಗೊತ್ತಿದ್ದ ಮಾತು.
ಮಹಾರಾಜರು ರಾಜಕುಮಾರರಿಗೆ ಯುವರಾಜ ಪಟ್ಟ ಕಟ್ಟಿದ್ದು ನನಗಂತೂ ಗೊತ್ತಿದ್ದಿಲ್ಲ.
ಯಪ್ಪ, ಕಟ್ಟಿಲೋ ಮಾರಾಯ, ಕಟ್ಟಿದರ ಉಳುಕಿ ತಾದಂಡ ಹುಡುಗರು ಕೇಳಾರ, ನಾಳೆ ಹರ್ಕೊಂಡು ನನ್ ಬಿದ್ದಾರ. ಆದ್ರ ರಾಜಧಾನಾಗ ಒಬ್ಬ ರಾಜ್ಪುತ್ರ ಇದ್ದಾಗ ಅವನನ್ನ ಯುವರಾಜ ಅಂತ ಕರೆಯುವುದು ಒಂದ್ ಪದ್ಧತಿ.
ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನಾನಿನ್ನೂ ಕಲಿತಿಲ್ಲ. ಆದ್ರ ಯುವರಾಜ ಆಗೋ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆ ಇರ್ತಾವ.
ಮತ್ ಶುರು ಮಾಡ್ತಿ ಈಗ?
ಇಲ್ಲ, ಹದಿನೈದು ವರ್ಷದ ಹಿಂದೆ ಸಾಕಷ್ಟು ಚರ್ಚಾ ಮಾಡೇವಿ. ಆ ಪಲ್ಲ ಮತ್ತ ಹಾಡೋದಿಲ್ಲ. ಆದ್ರ ರಾಜ್ಭಾರ ಒಂದು ಕಾಯಕ, ಅದು ಹುಟ್ಟ ಬರ್ತಕ್ಕಂತ ಹಕ್ಕಲ್ಲ, ಆಸ್ತಿ ಅಲ್ಲ. ಅದನ್ನ ಮಾಡೋ ಅಧಿಕಾರ ಗಳಿಸ್ಕೋಬೇಕು. ಆಮ್ಯಾಲ ಅದನ್ನ ಶ್ರದ್ಧೆಯಿಂದ ಮಾಡ್ಬೇಕು. ದಣಿಗಳ, ನಾನಿನ್ನು ಬರ್ತೇನಿ.
ಬಸವಣ್ಣ,
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನುಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಏ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರಗುಡ್ಡಿ ಬೇಡುವೆ, ಎನ್ನ ದೇವರಿಗೆ ಸೆರಗುಡ್ಡಿ ಬೇಡುವೆ. ಹಾಡುವೆ ಬೇಡುವೆ, ಹಾಡುವೆ ಬೇಡುವೆ.
ನೀ ಹೇಳೋ ಮಾತು ಕರೆ ಇದ್ದಿರ್ಬೋದು ಬಸವಣ್ಣ. ಮಂಚಣ್ಣವರೇ, ಹದಿನೈದು ಹದಿನಾರು ವರ್ಷದ ಕೆಳಗಿನ ಮಾತು.
ಪ್ರಭು,
ಆಗ ಚಾಲುಕ್ಯರ ಸಾಮಂತ, ಚಾಲುಕ್ಯರ ಸಾಮಂತನಾಗಿರೋದೇ ಮನುಷ್ಯ ಜನ್ಮದ ಪರಮೋಚ್ಚ ತತ್ವ ಅಂತ ನಂಬಿ ಆರಗೋಟಿ ಚಕ್ರವರ್ತಿ ಕೈ ಕೆಳಗೆ ದುಡಿತಿದ್ನಿ. ಆಗ ಬಸವಣ್ಣ ಮಂಗಳವಾಡಕ ಬಂದ. ಇನ್ನು ಇಪ್ಪತ್ತು ತುಂಬಿರಕಿಲ್ಲ. ಆದರೆ ಏನು ಮಾತು, ಏನು ಚಟುವಟಿಕೆ! ಆಗಲೇ ಅನ್ನುತ್ತಿದ್ದ, ರಾಜ್ಭಾರ ಅಂದ್ರ ಕಾಯಕ, ಅದಕ್ಕ ವಂಶದ ಸಾಲದು, ಯೋಗತಾ ಬೇಕು ಅಂತ ಬಸವಣ್ಣ ಅಂದು ಆ ಮಾತು ಹೇಳದೆ ಹೋಗಿದ್ದರೆ ಚಾಲುಕ್ಯರ ಕೈಯಾಗಿಂದ ಪಟ್ಟ ಕಸ್ಕೊಂತಿದ್ದಿಲ್ಲ, ಕಲ್ಯಾಣ ಚಕ್ರವರ್ತಿ ಆಗ್ತಿದ್ದಿಲ್ಲ. ಇದಕ್ಕೆಲ್ಲ ಬಸವಣ್ಣನೇ ಕಾರಣ. ಆತನ ಮಾತುಗಳೇ ನನಗೆ ಮಾರ್ಗದರ್ಶನ, ಜೀವನಕ್ಕೆ ಬೆಳಕು. ಆತನ ಕ್ರಾಂತಿಕಾರಿ ನಡೆ ನುಡಿ ಕಾಯಕ ಸಾಮಾನ್ಯರಿಗೆ ದಾರಿದೀಪ. ಆದರೆ ಅದನ್ನು ಒಪ್ಪಿದರೆ ಜೀವಕ್ಕೆ ಕಂಟಕ, ಒಪ್ಪದರೆ ರಾಜಭಾರಕ್ಕೆ ಕಂಟಕ. ಏನು ಮಾಡಲಿ ನಾನು?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಡಿ ನಡೆಯಾದಿದ್ದೊಡೆ ಕೂಡಲ ಸಂಗಮದೇವ್ ಎಂತೊಲಿವನಯ್ಯ, ಕೂಡಲ ಸಂಗಮದೇವ್ ಎಂತೊಲಿವನಯ್ಯ, ಕುಡಿದಲ ಕೂಡಲ ಸಂಗಮದೇವೆಂತೊಲಿವನಯ್ಯ.
ನನ್ನ ಹೆಸರು ಪೂರ್ಣಿಮಾ ಕೊರೆಪ್ನವ್ರ, ಒಂಬತ್ತನೇ ತರಗತಿ.
ನನ್ನ ಹೆಸರು ನಿರ್ಮಲಾ, ಒಂಬತ್ತನೇ ತರಗತಿ.
ನನ್ನ ಹೆಸರು ನಾಗರಾಜ್, ಎಂಟನೇ ತರಗತಿ.
ನನ್ನ ಹೆಸರು ಕಾವ್ಯ, ಒಂಬತ್ತನೇ ತರಗತಿ.
ನನ್ನ ಹೆಸರು ಮನು, ಎಂಟನೇ ತರಗತಿ.
ನನ್ನ ಹೆಸರು ಸರಸ್ವತಿ ಡೊಳ್ಳಿ, ಒಂಬತ್ತನೇ ತರಗತಿ.
ನನ್ನ ಹೆಸರು ಯಲ್ಲಮ್ಮ ಕೋಳೂರ್, ಒಂಬತ್ತನೇ ತರಗತಿ.
ನನ್ನ ಹೆಸರು ಕಾವೇರಿ, ಒಂಬತ್ತನೇ ತರಗತಿ.
ನನ್ನ ಹೆಸರು ರಂಜಿತಾ, ಒಂಬತ್ತನೇ ತರಗತಿ.
ನನ್ನ ಹೆಸರು ಭಾಗ್ಯಲಕ್ಷ್ಮಿ ಕಟ್ಗಿ, ಒಂಬತ್ತನೇ ತರಗತಿ.
ನನ್ನ ಹೆಸರು ಚಂದ್ರಿಕಾ, ಒಂಬತ್ತನೇ ತರಗತಿ.
ನನ್ನ ಹೆಸರು ಲಕ್ಷ್ಮಿ, ಎಂಟನೇ ತರಗತಿ.
ನನ್ನ ಹೆಸರು ನೀಲಮ್ಮ, ಎಂಟನೇ ತರಗತಿ.
ಎಲ್ಲರಿಗೂ ಧನ್ಯವಾದಗಳು.
ಸರ್ಕಾರಿ ಪ್ರೌಢಶಾಲೆ ಹನುಮಾಪುರ ಇಂದು ಒಂಬತ್ತನೇ ತರಗತಿಯ ಪಠ್ಯಾಧಾರಿತ ಅಧಿಕಾರ ಎಂಬ ನಾಟಕವನ್ನು ಗಿರೀಶ್ ಕಾರ್ನಾಡ್ ಅವರ ತಲೆದಂಡ ಅನ್ನುವಂತಹ ನಾಟಕದಿಂದ ಆಯ್ಕೆ ಮಾಡಲಾಗಿತ್ತು. ಇದನ್ನು ನಮ್ಮ ರಂಗಕಲಾ ಶಿಕ್ಷಕರಾಗಿರ್ತಕ್ಕಂತಹ ವೆಂಕಟೇಶ್ ಸರ್ ಅವರು ನಮ್ಮ ಮಕ್ಕಳಿಗೆ ಅತ್ಯುತ್ತಮವಾದಂಥ ಒಂದು ತರಬೇತಿಯನ್ನು ನೀಡಿ ನಮ್ಮ ಶಾಲೆಯಲ್ಲಿ ಇಂದು ಮಕ್ಕಳು ಪ್ರದರ್ಶನವನ್ನು ಮಾಡಿದ್ದಾರೆ. ಇದರ ಕುರಿತಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಾಂತೇಶಣ್ಣ ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಅಂಗವಾಗಿ ಮೊನ್ನೆ ದಿವಸ ಈ ಒಂದು ನಾಟಕವನ್ನು ಮಾಡಿದರು. ಅಲ್ಲಿ ಒಳ್ಳೆಯ ಉತ್ತಮ ರೀತಿಯಿಂದ ಮೂಡಿ ಬಂದ ಕಾರಣದಿಂದಾಗಿ ಇವತ್ತು ವಿಡಿಯೋ ಮಾಡಬೇಕಂತಂದು ಇವತ್ತು ನಮ್ಮ ಶಿಕ್ಷಕರು ಇವತ್ತು ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಕಾಯ್ಕೊಂಡು ಒಳ್ಳೆಯ ಒಂದು ನಮಗೆ ಅನ್ಸೋ ಮಟ್ಟಿಗೆ ಒಳ್ಳೆಯ ಕವರೇಜ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೇವೆ. ಆದರೆ ಈಗ ಇವತ್ತಿನ ಒಂದು ಮಕ್ ಈ ಮಾಡಿರ್ತಕ್ಕಂಥ ಈ ಒಂದು ನಾಟಕದಲ್ಲಿ ಒಳ್ಳೊಳ್ಳೆ ಅಭಿನಯ, ಬಸವಣ್ಣವ್ರ ಪಾತ್ರ ಆಗಲಿ, ಒಂದು ಪಾತ್ರ ಅಲ್ಲ, ಅಲ್ಲಿ ಬರ್ತಕ್ಕಂಥ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪಾತ್ರಗಳು ವಂಡರ್ಫುಲ್ಲಾಗಿ ನಮ್ಗೆ ಕಾಣ್ತಾ ಇದ್ವು. ಅದೇ ಥರ ಹೇಳ್ತಾ ಒಂದು ಉತ್ತಮ ಒಂದು ಪ್ರದರ್ಶನ ಕೊಟ್ಟರು ಅಂತಕ್ಕಂಥದ್ದು ಎಲ್ಲ ಜನರಿಗೆ ಒಂದು ಮೆಸೇಜ್ ಹೋಗ್ತಕ್ಕಂಥದ್ದು ಆಗಲಿ ಅಂತಕ್ಕಂಥದ್ದು ಹೇಳ್ತಾ ಇನ್ನು ಬೇ ಬೇರೆದವ್ರು ಮಾತಾಡ್ತಾರೆ, ಅದನ್ನು ಸ್ವಲ್ಪ.
ಹನ್ನೆರಡನೇ ಶತಮಾನದ ಇತಿಹಾಸವನ್ನು ಪೂಜ್ಯ ಗುರುಗಳು ತಮ್ಮ ಮಕ್ಕಳೊಂದಿಗೆ ಸಾಮಾಜಿಕವಾಗಿ ನ್ಯಾಯ ಮತ್ತು ಅಧಿಕಾರದ ವಿಚಾರವನ್ನು ಸಾಮಾಜಿಕ ತಿಳುವಳಿಕೆ ಕೊಟ್ಟಂಥ ಎಲ್ಲ ಈ ಶಾಲೆಯ ಸರ್ಕಾರಿ ಪ್ರೌಢಶಾಲೆ ಹನುಮಾಪುರ ಶಾಲೆ ಎಲ್ಲ ಗುರುವೃಂದಕ್ಕೂ ಹಾಗೂ ಈ ಪಾತ್ರ ಎಲ್ಲ ಪಾತ್ರವನ್ನು ವಹಿಸಿ ಮುದ್ದಿನ ಮಕ್ಕಳು ಮುದ್ದಿನಂತೆ ನರ್ತನೆ ಮಾಡಿ ಒಳ್ಳೆಯ ಪ್ರದರ್ಶನವನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಧನ್ಯವಾದಗಳು.
ಗಿರೀಶ್ ಕಾರ್ನಾಡ್ ಅವರ ಪಠ್ಯಾಧಾರಿತ ಅಧಿಕಾರ ಎಂಬ ಕಿರುನಾಟಕವನ್ನು ಶ್ರೀ ವೆಂಕಟೇಶ್ ಈಡ್ಗರ್ ಅವರು ತುಂಬ ಅತ್ಯದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಮಕ್ಕಳು ಕೂಡ ಹನುಮಾಪುರದ ಸರ್ಕಾರಿ ಹಿರಿಯ ಪ್ರಾಥ ಸರ್ಕಾರಿ ಪ್ರೌಢಶಾಲೆಯ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಇಂತಹ ಒಂದು ನಾಟಕವನ್ನು ನಾನು ನೋಡಿದ್ದೇನೆ ಅಂತ ಹೇಳ್ಬೋದು. ತುಂಬ ಉತ್ತಮವಾದ ನಾಟಕ. ಮಕ್ಕಳು ಡೈಲಾಗ್ ಡೆಲಿವರಿಗಳನ್ನು ತುಂಬ ಚೆನ್ನಾಗಿ ಕ ಕಲಿಸಿದ್ದಾರೆ. ಆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ನಾಟಕವನ್ನು ಆಡಿದ್ದಾರೆ. ಎಲ್ಲ ಮಕ್ಕಳಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೇನೆ ನಾನು.
ನಮ್ಮೂರಿನ ಪ್ರೌಢಶಾಲಾ ಮಕ್ಕಳು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ಮತ್ತು ಬಸವೇಶ್ವರರ ಒಂದು ಅಧಿಕಾರ ಅವಧಿಯಲ್ಲಿ ಯಾವ ರೀತಿ ಆಡಳಿತವನ್ನು ನಡೆಸಬೇಕಾಗಿತ್ತು ಮತ್ತು ಅವರು ಮಂತ್ರಿ ಸ್ಥಾನವನ್ನು ಯಾವ ರೀತಿ ಮಾಡಬೇಕಾಗಿತ್ತು, ತಮ್ಮ ತಮ್ಮ ಕರ್ತವ್ಯಗಳ ಬಗ್ಗೆ ಮಕ್ಕಳು ಭಾಳ ಅದ್ಭುತವಾಗಿ ಪ್ರದರ್ಶನದ ಮುಖಾಂತರ, ಹಾವಭಾವಗಳ ಮುಖಾಂತರ, ಒಳ್ಳೆಯ ನಟನೆಯ ಮುಖಾಂತರ ಈ ವೇದಿಕೆಗೆ ಕ- ಕಳೆಯನ್ನು ತರೋದ್ರ ಜೊತೆಗೆ ಒಳ್ಳೆಯ ನಾಟಕವನ್ನು ಎಲ್ಲ ಜನರಿಗೆ ಮನಮುಟ್ಟುವಂತೆ ಅವ್ರೇನು ಮಾಡಿದ್ದಾರೆ, ಪ್ರದರ್ಶನ ಮಾಡಿದ್ದಕ್ಕೆ ನಮ್ಮ ಈ ಪ್ರದರ್ಶನವನ್ನು ನೀಡಿಸಿದಂತಹ ಆ, ಮುಖ್ಯ ಶಿಕ್ಷಕರಾದಂತಹ ಭಗವಂತ ಸರ್ ಅವ್ರಿಗೆ ಹಾಗೂ ವೆಂಕಟೇಶ್ ಸರ್ ಅವ್ರಿಗೆ ಹಾಗೂ ನಿಂಗನಗೌಡ ಪಾಟೀಲ್ ಸರ್ ಅವ್ರಿಗೆ ಹಾಗೆಲ್ಲ ಆ, ಮುದ್ದು ಮಕ್ಕಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಪ್ರೌಢಶಾಲೆಯ ಹನುಮಾಪುರ ಶಾಲಾ ಮಕ್ಕಳಿಂದ ಉತ್ತಮವಾದ ನಾಟಕನ ಪ್ರದರ್ಶನವನ್ನು ಮಾಡಿದ್ದಾರೆ. ಹುಡ್- ಎಲ್ಲ ಹುಡುಗರಿಗೂ ಧನ್ಯವಾದಗಳು. ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ನಡೆಸಿಕೊಟ್ಟು ಉತ್ತಮವಾಗಿ ಕಲೆಯನ್ನು ಕಲೆಯ ರೂಪದಲ್ಲಿ ಅವರನ್ನು ತಯಾರು ಮಾಡಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಶಿಕ್ಷಕರಿಗೆ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ಒಳ್ಳೆಯ ನಾಟಕ ಕಲೆಯನ್ನು ಕಲೆಯನ್ನು ಕಲಿಸಿಕೊಟ್ಟಂಥ ವೆಂಕಟೇಶ್ ಇಡ್ಗಾರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳುತ್ತಾ, ಮಕ್ಕಳನ್ನು ತಯಾರಿ ಮಾಡಿ ಇಲ್ಲಿ ಒಂದು ನಾಟಕವನ್ನು ಅದ್ಭುತವಾಗಿ ಆಡಿಸಿದ್ದಂಥ ಎಲ್ಲ ಶಿಕ್ಷಕರಿಗೂ, ಆನಂತರ ಮಕ್ಕಳು ಒಳ್ಳೆಯ ಪಾತ್ರಗಳನ್ನು ಎಲ್ಲ ಎಲ್ಲರೂ ತಮ್ಮ ತಮ್ಮ ರೀತಿಯಲ್ಲಿ ಉತ್ತಮವಾಗಿ ನಡೆಸಿಕೊಂಡು ಆ, ಮ- ಪಾತ್ರವನ್ನು ನಡೆಸ್ಕೊ ಮಾಡಿದ್ದಾರೆ. ಅವರಿಗೆ ಒಂದು ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈಗ ಎಲ್ಲರೂ ಕೂಡ ಬಹಳಷ್ಟು ಈ ಮಕ್ಕಳ ಒಂದು ಅಭಿನಯವನ್ನು ಮೆಚ್ಚಿದ್ದಾರೆ ಮತ್ತು ಮಕ್ಕಳ ಒಂದು ಪ್ರತಿಭೆ ನಿಜವಾಗಿಯೂ ಅನಾವರಣ ಆಗಿದೆ. ಇದೊಂದು ಇತಿಹಾಸದ ನಾಟಕವನ್ನು ಅತ್ಯುತ್ತಮವಾಗಿ ರಂಗಸಜ್ಜಿಕೆಯೊಂದಿಗೆ ನಮ್ಮ ಹನುಮಾಪುರದ ಶಾಲಾ ಮಕ್ಕಳು ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ ಬಹಳಷ್ಟು ಚೆನ್ನಾಗಿ ತಮ್ಮ ಮನೋಜ್ಞ ಅಭಿನಯದಿಂದ ಇವತ್ತು ಎಲ್ಲರ ಒಂದು ಮನಸೆಳೆಯೋದ್ರ ಮುಖಾಂತರ ಅವರ ಪಾತ್ರಗಳು ನಿಜವಾಗಿಯೂ ಮನಸ್ಸಿನಲ್ಲಿ ಅಚ್ಚಳಿಯದ ರೀತಿಯಲ್ಲಿ ಪಾತ್ರಗಳನ್ನು ಮಾಡಿರ್ತಕ್ಕಂಥದ್ದು ಎಲ್ಲರ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂತಹ ಮಕ್ಕಳಿಗೆ ಆ ಕಲಾ ಸರಸ್ವತಿ ಒಲಿಯಲಿ, ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾವು ಎಲ್ಲ ಶಿಕ್ಷಕರ ಪರವಾಗಿ, ನಮ್ಮ ಮುಖ್ಯೋಪಾಧ್ಯಾಯರ ಪರವಾಗಿ, ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅವರ ಪರವಾಗಿ ಮತ್ತು ಊರ ನಾಗರಿಕರ ಪರವಾಗಿ ಮತ್ತು ಮುದ್ದ ಮಕ್ಕಳ ಮುದ್ದು ಮಕ್ಕಳ ಪರವಾಗಿ ಅವರಿಗೆ ಮ- ಮಕ್ಕಳಿಗೆ ತುಂಬು ಹೃದಯದ ಅಭಿನಂದನೆಗಳು ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಸರ್ ಅವರಿಗೂ ಕೂಡ ಒಳ್ಳೆಯ ರೀತಿಯ ಆ, ದೇವರು ಆಯುರ ಆರೋಗ್ಯವನ್ನು ನೀಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.